ನಾನು ಇವಾಗ ಬಂದಿದ್ದಂದರೆ ನನ್ನ ತಂಗಿಯ ಕೊಲೆಯಾಗಿ 39 ವರ್ಷ ಆಯಿತು. ಇಷ್ಟುವರೆಗೆ ನಮಗೆ ನ್ಯಾಯ ಸಿಗಲಿಲ್ಲ. ಕೊಲೆಗಾರರು ಯಾರು ಅಂತ ಇಷ್ಟುವರೆಗೆ ನಮಗೆ ಗೊತ್ತಿಲ್ಲ. ಅದರಿಂದಾಗಿ ಈಗ SIT ತನಿಖೆ ಆಗ್ತಾ ಉಂಟು. ಅದರಲ್ಲಿ ಆ ಜೊತೆಗೆ ಪದ್ಮಲತನ ಕೊಲೆಯ ಆರೋಪಿಗಳನ್ನು ಪತ್ತೆ ಹಚ್ಚಬಹುದು ಎಂಬ ನಿರೀಕ್ಷೆಯಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಿದ್ದೇವೆ.
ಆ CID ಅವಾಗ ಏನಂತ ರಿಪೋರ್ಟ್ ಕೊಟ್ಟಿತ್ತು?
CID ಪತ್ತೆ ಹಚ್ಚಲಾಗದ ಕೇಸ್ ಅಂತ
ಹ್ಞೂ
ಇದು ಹಿಂಬರಹ ಕೊಟ್ಟಿದ್ದರು.
ಓಕೆ, ಅದಾದ್ಮೇಲೆ ನೀವು ಯಾರನ್ನಾದ್ರು ಸಂಪರ್ಕ ಮಾಡಿದ್ರಾ?
ಇಲ್ಲ.
ಯಾಕೆ ಇಷ್ಟು ದಿವಸ ತಡ ಮಾಡಿದ್ದು? ಯಾಕೆ ಬೇರೆ ಎಲ್ಲೂ ಇದು ಮಾಡಬೇಕು ಅಂತ ಅನಿಸ್ಲಿಲ್ಲ ನಿಮಗೆ? ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಬೇಕು, SIT ತನಿಖೆ ಮಾಡಬೇಕು, ಆ ಥರದ್ದು ಅವಾಗ ನಿಮಗೆ ಬರಲಿಲ್ವಾ?
ಇಲ್ಲ, ಬರಲಿಲ್ಲ.
ಈಗ ಕಾನ್ಫಿಡೆಂಟ್ ಇದೆಯಾ ಈಗ ಈ SIT ಅವ್ರು ನಿಮ್ಮ ಪ್ರಕರಣವನ್ನು ತಗೋತಾರೆ, ನಿಮ್ಮ ದೂರು ತಗೋತಾರೆ ಅಂತೇಳಿ?
ಈಗ ವಿಶ್ವಾಸ ಇದೆ.
ಹಾಂ,
ಈಗ ಪೂರ್ಣ ವಿಶ್ವಾಸ ಇದೆ.
ಈಗ ಏನಂತ ಕೇಳ್ಕೊಳಕ್ ಬಂದಿದ್ರಿ?
SIT ಕೊಲೆಗಾರ ಯಾರಂತ ನಮಗೆ ಗೊತ್ತಾಗಬೇಕು, ಅವರಿಗೆ ಸರಿಯಾದ ಶಿಕ್ಷೆ.
ಏನಾನ ಸಾಕ್ಷಿಗಳು ಏನಾನ ಕೇಳಿದ್ರಮ್ಮ?
ಹೇಗೆ?
SIT ಅವ್ರು ಏನಾನ ಕೊಡಕ್ಕೆ ಕೇಳಿದ್ರ ನಿಮಗೆ?
ಸಾಕ್ಷಿಗಳೇನಾದ್ರು ಇದೆಯಾ ನಿಮ್ಮ ಹತ್ರ?
ಇಲ್ಲ, ಅವರು ಹೇಳಲಿಲ್ಲ, ನಾವಾಗಿ ಬಂದು ಕೊಡ್ತಾ ಇದ್ದೇವೆ, ಕೊಡಲಿಕ್ಕೆ ಅಂತ ಬಂದಿದ್ದೇವೆ.
ಹ್ಞೂ
ಏನಂದ್ರು?
ಈಗ ಆಫೀಸಲ್ಲಿ ಜನ ಇಲ್ಲಂತೆ, ಸ್ವಲ್ಪ ಬಿಟ್ಟು ಅವ್ರು ಕಾಲ್ ಮಾಡ್ತಾರಂತೆ, ಆಮೇಲೆ ಬರಲಿಕ್ಕೆ ಹೇಳಿದ್ರು.
ಹ್ಞೂ, ಸರಿ.
ವಿದ್ಯಾರ್ಥಿನಿ ಪದ್ಮಲತಾ ದೇವಾನಂದರ ಮಗಳು ಡಿಸೆಂಬರ್ 22, 1986ರಂದು ಕಾಲೇಜಿಗೆ ಬಂದವಳು. ಧರ್ಮಸ್ಥಳಕ್ಕೆ ಬಂದದ್ದು ಬಸ್ನಲ್ಲಿ ಒಟ್ಟಿಗೆ ಬಂದ ಹುಡುಗಿಯರು ಒಟ್ಟಿಗೆ ನೋಡಿದ್ದಾರೆ, ಇಳಿದದ್ದು ನೋಡಿದ್ದಾರೆ. ಆಮೇಲೆ ಕಣ್ಮರೆಯಾಗಿದ್ದಾಳೆ. ಮತ್ತು ಫೆಬ್ರವರಿ 17, 1987 ಕೊಳೆತ ಸ್ಥಿತಿಯಲ್ಲಿ ಕುದುರೆ ನೆರೆಯ ಹೊಲೆ ಕುದುರೆಯಾದ ಹತ್ರ ಶವ ಸಿಕ್ಕಿದೆ. ಶವ ಎಲ್ಲ ಕೊಳೆತೋಗಿದೆ. ಕೇವಲ ಡ್ರೆಸ್ ಮತ್ತು ಅವಳು ಕಟ್ಟಿದ ವಾಚಿನಲ್ಲಿ ಅದು ಪದ್ಮಲತಾ ಅಂದು ನಾವು ಗುರುತು ಹಿಡೀಲಿಕ್ಕೆ ಸಾಧ್ಯ ಆಯಿತು.
ಹ್ಞೂ
ಕೇಸು ಸಿಒಡಿಗೆ ಕೊಟ್ಟರು ತನಿಖೆ ಏನು ಸರಿಯಾಗಲಿಲ್ಲ. ಮತ್ತು ಕಡೆಗೆ ಪತ್ತೆಯಾಗದ ಕೇಸು ಅಂತ ಹಿಂಬರಹ ಕೊಟ್ಟರು. ಅದರೆಡೆಗೆ ತುಂಬ ಎಲ್ಲ ಆಗಿದೆ. ಆದರೂ ಏನು ಅವರು ಅಪರಾಧಿಗಳನ್ನು ಹಿಡಿಯುವ ಕೆಲಸ ಮಾಡಲೇ ಇಲ್ಲ. ಈಗ ಮತ್ತೆ ನಾವು ಅವತ್ತು ದೇವಾನಂದರ ಮನೆಯವರು ಇವರು ಅಕ್ಕ ಇದ್ದಾರೆ ಪದ್ಮಲತಾ, ಆ ಶವ ನಾವು ಸುಡಲಿಲ್ಲ. ಶವ ಇದ್ರೇನೆ ಮತ್ತೊಮ್ಮೆ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಊತಿಟ್ಟಿದೆ. ಅದಕ್ಕೆ ಮತ್ತೆ SIT ಈಗ ರಚನೆ ಆಗಿದೆ.
ನೀವೇನಾಗಬೇಕು ಅವ್ರಿಗೆ?
ನಾನು CPIM ಪಾರ್ಟಿಯ ತಾಲೂಕು ಸಮಿತಿ ಸದಸ್ಯ.
ಹ್ಞೂ
ನಮ್ಮ ಕಾರ್ಯದರ್ಶಿಗಳು BM ಭಟ್ರು, ಆಗ ವಿಷ್ಣುಮೂರ್ತಿ ಅಂತ ಇದ್ದರು.
ಹ್ಞೂ
ಹಾಗೆ ವಿಷ್ಣುಮೂರ್ತಿಯವರು ಕರ್ಕೊಂಡು ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟದ್ದು ವಿಷ್ಣುಮೂರ್ತಿ ಮತ್ತು ದೇವಾನಂದರು ಕೊಟ್ಟದ್ದು ವಿಷ್ಣುಮೂರ್ತಿಯವರು ಬಂದಿದ್ರು ಒಟ್ಟಿಗೆ.
ಓಕೆ, ನಿಮ್ಮ ಹೆಸರು ಹೇಳಿ ಸರ್. ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ನನ್ನ ಹೆಸರು ಲಕ್ಷ್ಮಣಗೌಡ ಪಾಂಗಾಳ.
ಓಕೆ.